ಲಯನ್ಸ್ ಹಾಗೂ ಲಿಯೋ ಕ್ಲಬ್ ಮಂಗಳೂರು ಇದರ ವತಿಯಿಂದ ವನಸು ಆಟಿದ ತೆನಸು ಕಾರ್ಯಕ್ರಮ ಬುಧವಾರ ಮಲ್ಲಿಕಟ್ಟೆಯ ಲಯನ್ಸ್ ಸೇವಾ ಮಂದಿರದಲ್ಲಿ ನಡೆಯಿತು.
ಲಯನ್ಸ್ ಅಂತಾರಾಷ್ಟ್ರೀಯ ಲಯನ್ಸ್ ಮತ್ತು ಮಂಗಳೂರಿನ ಲಿಯೋ ಕ್ಲಬ್ ವತಿಯಿಂದ ನಗರದ ಲಯನ್ಸ್ ಸೇವಾ ಮಂದಿರದಲ್ಲಿ ವನಸು ಆಟಿದ ತೆನಸ ವಿಶೇಷ ಕಾರ್ಯಕ್ರಮ ಜರುಗಿತು. ರಾಜೇಶ್ ಕಾಮತ್ ಅವರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭಗೊಂಡಿತು.
ಮೂಷಿಕವಾಹನ ಮೋದಕ ಹಸ್ತ ಚಾಮರಕರ್ಣ ವಿಲಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಕಾಯ ನಮಸ್ತೆ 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 ನಮಃ.
ಲಯನ್ ಅಬುಬಕರ್ ಸಿದ್ದಿಕ್ ಲಯನ್ಸ್ ಸಂಘದ ಧ್ವಜಾರೋಹಣ ನಡೆಸುವ ಮೂಲಕ ಕಾರ್ಯಕ್ರಮಕ್ಕೆ ಪ್ರಮುಖ ಚಾಲನೆಯನ್ನು ನೀಡಿದರು. ಅಧ್ಯಕ್ಷರಾದ ಜಯರಾಜ್ ಪ್ರಕಾಶ್ ಅವರು ಬಂದಂಥ ಅತಿಥಿಗಳನ್ನ ಸ್ವಾಗತಿಸಿದರು. ವೀಣಾ ಗಣೇಶ್ ಸಭೆಗೆ ಅತಿಥಿಗಳ ಪರಿಚಯವನ್ನ ನಡೆಸಿಕೊಟ್ಟರು. ಇದೇ ಸಂದರ್ಭ ವಿಶೇಷ ಅತಿಥಿಯಾಗಿ ಬಂದಂತಹ ಮಂಜುಳಾ ಅವರನ್ನ ಕಾರ್ಯಕ್ರಮದ ಅಧ್ಯಕ್ಷರಾದ ಹಾಗೂ ಸಂಘದ ಅಧ್ಯಕ್ಷರಾದ ಜಯರಾಜ್ ಪ್ರಕಾಶ್ ಅವರು ಅಭಿನಂದಿಸಿ ಗೌರವಿಸಿದರು. ಅದೇ ರೀತಿ ಕಾರ್ಯಕ್ರಮದ ಆಯೋಜಕರಾದ ದಯಾವತಿ ಎಸ್ ಮೆಂಡನ್ ಅವರನ್ನು ಸಹ ಇದೇ ಸಂದರ್ಭದಲ್ಲಿ ಗೌರವಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಪ್ರಮುಖ ಅತಿಥಿಯಾಗಿ ಭಾಗವಹಿಸಿದ ಲಯನ್ ಮಂಜುಳಾ ಪ್ರವೀಣ್ ಶೆಟ್ಟಿಯವರು ಆಟಿಯ ವಿಶೇಷತೆಯ ಬಗ್ಗೆ, ಆಟಿ ಆಚರಣೆಯ ಬಗ್ಗೆ, ಹಿಂದಿನ ಕಾಲದಲ್ಲಿ ಆಟಿ ತಿಂಗಳು ಯಾವ ರೀತಿ ಇತ್ತು ಎಂಬುದರ ಬಗ್ಗೆ ಎಲ್ಲ ತಮ್ಮ ಮಾತಿನಲ್ಲಿ ವಿಶೇಷತೆಯ ಪರಿಚಯವನ್ನ ಮಾಡಿಕೊಟ್ಟರು. ಇದೇ ಸಂದರ್ಭ ನಾರಿಯರಿಗೆ ಸೀರೆ ಎಂಬಂತಹ ವಿಶೇಷ ಕಾರ್ಯಕ್ರಮದಲ್ಲಿ ಸೀರೆ ಗೆಲ್ಲುವಂತಹ ಅವಕಾಶವನ್ನು ಕೂಡ ನೀಡುವಂತಹ ಕಾರ್ಯಕ್ರಮವನ್ನ ನಡೆಸಲಾಯಿತು. ಈ ಕಾರ್ಯಕ್ರಮವನ್ನ ಭಾರತಿ ಪುಷ್ಪರಾಜ್ ಅವರು ನಡೆಸಿಕೊಟ್ಟರು. ಇನ್ನು ವನಸು ಆಟಿದ ತೆನಸು ವಿಶೇಷ ಕಾರ್ಯಕ್ರಮದಲ್ಲಿ ಆಟಿ ತಿಂಗಳ ವಿಶೇಷ ಖಾದ್ಯಗಳನ್ನ ಸಭೆಗೆ ಪರಿಚಯಿಸಿಕೊಟ್ಟಂತಹ ಹಾಗೂ ಸಹಕಾರ ನೀಡಿದಂತಹವರನ್ನ ಈ ಸಂದರ್ಭದಲ್ಲಿ ಗುರುತಿಸಿ ಅಭಿನಂದಿಸಿ ಗೌರವಿಸಲಾಯಿತು. ಸಭಾ ಕಾರ್ಯಕ್ರಮಕ್ಕೆ ರವಿಶಂಕರ್ ರೈ ಅವರು ಧನ್ಯವಾದಗೈದರು. ನಂತರ ನಡೆದಂತಹ ಸಾಂಸ್ಕೃತಿಕ ಕಾರ್ಯಕ್ರಮವು ಎಲ್ಲರ ಮನಸೂರೆಗೊಂಡಿತು. ಕಾರ್ಯಕ್ರಮದ ನಿರೂಪಣೆಯನ್ನ ರಮೀಳಾ ಶೇಖರ್ ಮತ್ತು ದಯಾವತಿ ಎಸ್ ಮೆಂಡನ್ ಅವರು ನಡೆಸಿಕೊಟ್ಟರು. ವಿಸ್ಮಯ್ ವಿನಾಯಕ್ ಅವರ ಆಟಿಕಳಂಜ, ಅಪೂರ್ವ ನಾಯಕ್ ಅವರು ನಡೆಸಿಕೊಟ್ಟಂತಹ ಆಟಿ ತಿಂಗಳ ವಿಶೇಷ ಔಷಧಿ ಖಾದ್ಯಗಳ ಪರಿಚಯವು ಎಲ್ಲರ ಗಮನ ಸೆಳೆಯಿತು. ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಪಿಡಿಜಿ ಕಿಶೋರ್ ರಾವ್, ಅರುಣ್ ಶೆಟ್ಟಿ, ಶೇಖರ್ ಪೂಜಾರಿ, ಮುಖ್ಯ ಅತಿಥಿ ಮಂಜುಳಾ ಪ್ರವೀಣ್ ಶೆಟ್ಟಿ, ಗುರುಪ್ರೀತ್ ಆಳ್ವಾ ಹಾಗೂ ಕೋಆರ್ಡಿನೇಟರ್ ದಯಾವತಿ ಎಸ್ ಮೆಂಡನ್ ಅವರು ನಡೆಸಿದರು. ಇದೇ ಸಂದರ್ಭ ಲಯನ್ ಸಂಜಯ್ ರಾವ್ ಅವರಿಂದ ಯಕ್ಷಗಾನ ಪ್ರದರ್ಶನಗೊಂಡಿತು.
ಲಯನ್ ರಚನಾ ಕಾಮತೂರು ಹಾಡಿದ ತುಳು ಜನಪದ ಗೀತೆಯು ಎಲ್ಲರಿಗೂ ಸಂಗೀತದ ರಸದೌತಣ ನೀಡಿತು.
ಏತ್ ಪೊರ್ಲುದ ಬಾಸೆ ನಮ ತುಳು ಸಾರು ಎಸಳದ ತಾಮರೆ. ಪಂಡಿ ಬಾಯಿಡ ಕೇಂಡಿ ಕೆಬಿಟ ಉರ್ಕುಂಡ ಮೃತದ ನೊರೆ ನೊರೆ. ಅಪ್ಪೆ ಪೇರದ ಒಪ್ಪ ಜತ್ತಂಡ ಮೈಟ ಮನಸಡ ದಿಂಜಿಂಡ. ಅಪ್ಪೆ ಪೇರದ ಒಪ್ಪ ಜತ್ತಂಡ ಮೈಟ ಮನಸಡ ದಿಂಜಿಡ. ನಿದ್ರೆ ಕನಟಲ ಅಪ್ಪೆ ಪಾತೆರೋ, ನಿದ್ರೆ ಕನಟಲ ಅಪ್ಪೆ ಪಾತೆರೋ, ಜೀವೊಡೆ ಸೊರು ಸೇರಂಡ, ಜೀವೊಡೆ ಸೊರು ಸೇರಂಡ.
ಇದೇ ಸಂದರ್ಭ ತುಳುವಿನಲ್ಲಿ ವಿಶೇಷವಾದಂತಹ ರಸಪ್ರಶ್ನಾ ಕಾರ್ಯಕ್ರಮವನ್ನ ವೆಂಕಟೇಶ್ ಬಾಳಿಗ ಹಾಗೂ ವೀಣಾ ಗಣೇಶ್ ಅವರು ನಡೆಸಿದರು. ರಚನಾ ಕಾಮತ್, ಸೌಮ್ಯ ಪ್ರಸನ್ನ, ಸುಮಾನಾ ವೇಣುಗೋಪಾಲ್, ರಮೀಳಾ ಶೇಖರ್ ಹಾಗೂ ದಯಾವತಿ ಎಸ್ ಬೆಂಡನ್, ನಿಶಿತಾ ಹಾಗೂ ಗುರುಪ್ರೀತ್ ಆಳ್ವ ಇವರಿಂದ ಸಾಂಸ್ಕೃತಿಕ ಮನರಂಜನಾ ಕಾರ್ಯಕ್ರಮ ನಡೆಯಿತು.
ಕೋಲ ಕಂಬುಲ ನಾಗ ತಂಬಿಲ ಅಂಕ ಆಯನದ ಬೂಡು.
ಕೋಲ ಕಂಬುಲ ನಾಗ ತಂಬಿಲ ಅಂಕ ಆಯನದ ಬೂಡು.
ತಾರೆ ಬಾರೆ ಫಲದಿಂಜಿ ಮುರ್ಕರುನ ಮದಿಮಾಲ ಸುರ್ಪುದ ನಾಡು.
ತಾರೆ ಬಾರೆ ಫಲದಿಂಜಿ ಮುರ್ಕರುನ ಮದಿಮಾಲ ಸುರ್ಪೊದ ನಾಡು.
ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಲಯನ್ ದಯಾವತಿ ಮೆಂಡನ್ ಅವರು ಧನ್ಯವಾದಗೈದರು.